ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇವತ್ತಿನ ನಾ ವಿಶೇಷತೆ ಏನಂದರೆ, ಮನೆಯಲ್ಲಿ ಬೇಳೆ ಮಾಡಿದ್ನಿ, ಅದರ ರೆಸಿಪಿ ನಿಮ್ಮೊಂದಿಗೆ ಹಂಚ್ಕೊಳತನು. ಸ್ವಲ್ಪ ಖಾರ, ಆಮೇಲೆ ಒಂದು ಬಟ್ಲ ಚುನ್ಮರಿ, ಶೇಂಗಾ ಕಾಳು, ಕಾ ನಾನು ಚಟ್ಪಟ್ ಮಸಾಲ, ಸ್ವಲ್ಪ ಬೆಲ್ಲ, ಹುಣಸೆಹಣ್ಣು, ಶೇವ, ಉಳ್ಳಾಗಡ್ಡಿ, ಆಮೇಲೆ ದೊಡ್ಡ ದೊಡ್ಡದಾಗಿ ಒಂದೆರಡು ಉಳ್ಳಾಗಡ್ಡಿ, ಒಂದೆರಡು ಟೊಮೆಟೊ ಹಣ್ಣು, ಒಂದು ಮೆಣಸಿನ್ಕಾಯಿ ಹೆಂಚಿಟ್ಕೊಂಡೆ ನಾನು. ಇವು ಸಣ್ಣಗೆ ಹೆಂಚಿಟ್ಕೊಂಡಿದ್ದು ನಾನು ಮೇಲೆ ಹಾಕೊಳಕ್ಕೆ, ದೊಡ್ಡ ದೊಡ್ಡ ಹೆಂಚಿಟ್ಕೊಂಡಿದ್ದು ಒಗ್ಗರಣೆಗೆ. ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಾಸ ಸ ಅದು ಕರಿಬೇವು ಹಾಕಿ ಮತ್ತು ಒಂದು ಹಸಿಮೆಣ್ಸಿನ್ಕಾಯಿ, ಅಂದ್ರೆ ಗ್ರೀನ್ ಗ್ರೀನ್ ಚಂದ ಕಾಣ್ತೈತೆ ಅಂತ ಕಾಸು ಹಾಕಿದೆ ನಾನು. ನೀವು ಬ್ಯಾಡಾದರೂ ಸ್ಕಿಪ್ ಮಾಡ್ಬೋದು. ಮತ್ತು ನಾನು ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕೀನಿ. ಅದು ಉಳ್ಳಾಗಡ್ಡಿ ಕರದಿಂದ ಒಂದು ಸ್ವಲ್ಪ ಅಂದ್ರೆ ಕಂಬ ಕೆಂಪು ಕಲರ್ ಆದಿಂದ ನಾನು ಟೊಮೆಟೊ ಹಣ್ಣು ಹಾಕೀನಿ. ಟೊಮೆಟೊ ಹಣ್ಣು ಹಾಕಿದ್ದಿಂದ ಒಂದು ಸ್ವಲ್ಪ ಅವನ್ನ ಕರಿಬೇಕು, ಅಂದ್ರೆ ಅದನ್ನೆಲ್ಲ ಮೆತ್ತಗೆ ಆಗ್ಬೇಕು ಅದು ಉಳ್ಳಾಗಡ್ಡಿ ಟೊಮೆಟೊ. ಆಮೇಲೆ ನಾನು ಶೇಂಗಾ ಕಾಳು ಮೊದಲು ಹಾಕಿರ ಅದು ಒಗ್ಗರಣೆ ಒಳಗೆ ಕಾಳು ಮೆತ್ತಗೆ ಹಾಕಾವ ಅಂತೇಳಿ ಸೈಡ್ ಒಂದು ಸ್ವಲ್ಪ ಕರದು ಇಟ್ಕೊನಿ. ಆಮೇಲೆ ಒಂದು ಬೋಟ್ ಹುಂಚೆ ಹಣ್ಣು ತೊಗೊಂಡಿದ್ನಿ ನಾನು, ಒಂದು ಸ್ವಲ್ಪ ಇಟ್ಟು ತೊಗೊಂಡಿದ್ನಿ, ಅಂದ್ರೆ ಸ್ವಲ್ಪ ಕ್ವಾಂಟಿಟಿ ಇತ್ತಲ್ಲ ಇದು, ಅದ್ರ ಸಂಬಂಧ ಅದನ್ನು ರಸ ಮಾಡಿ ಇಟ್ಕೊಂಡು ಅದನ್ನು ಹಾಕಿ ಕಾಸ ಅರಿಶಿನಾನು ಹಾಕೀನಿ. ಹಾಕಿ ಅದೊಂದು ಸ್ವಲ್ಪ ಒಗ್ಗರ್ಣೆ ಕರಿಯಾಕೆ ಬಿಟ್ನಿ. ಆಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಖಾರ, ಅಂದ್ರೆ ನಾನು ಒಂದು ಎರಡು ಸ್ಪೂನ್ ಖಾರ ಹಾಕಿದ್ನಿ. ಹಾಕಿ ಕಸ ನಾನು ಮೊನ್ನೆ ಮಾಡಿದ್ನೆಲ್ಲ ಚಟ್ಪಟ್ ಮಸಾಲ ಅಂತ ಕಸ, ಅದ್ರೊಳಗೆ ಎಲ್ಲ ಥರ ಚ ಚಾಟ್ ಮಸಾಲದು ಇರ್ತೈತಿ, ಅದಕ್ಕೆ ಒಂದು ಎರಡು ಸ್ಪೂನ್ ಹಾಕಿ ಕಸ ಹಿಂಗೆ ಕರಿಯಾಕೆ ಬಿಟ್ನಿ. ಅದಕ್ಕೆ ಒಂದು ಸ್ವಲ್ಪ ಗ್ರೇವಿ ಗ್ರೇವಿ ಟೈಪ್ ಆದ್ರೆ ಒಗ್ಗರ್ಣೆ ಚಲೋ ಆಗ್ತೈತಿ. ಒಂದು ಅರ್ಧ ಎರಡು ಮೂರು ಚಮಚದಷ್ಟು ನೀರು ಹಾಕಿನಿ. ಹಾಕಿ ಕಸ ಅದಕ್ಕೆ ಒಂದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕಿನಿ ನಾನು. ಯಾವುದೇ ಚಾಟ್ ಮಾಡಿರಿ ಬ್ಲ್ಯಾಕ್ ಸಾಲ್ಟ್ ಹಾಕಿದ್ರೆ ಟೇಸ್ಟ್ ಕೊಡ್ತೈತೆ ಅದ. ಅದು ನಮಗೆ ಬ ಎಲ್ಲ ಚಾಟ್ಗಳಿಗೆ ಟೇಸ್ಟ್ ಕೊಡೋದು. ಈ ರೀತಿ ಒಗ್ಗರಣೆ ಮಾಡೇ ಇಟ್ಕೊನಿ. ಆಮೇಲೆ ಅದಕ್ಕೆ ಕರಿದ ಶೇಂಗಾ ಕಾಳು ಇದ್ದಿಲ್ಲ, ಅವನು ಒಂದು ಸ್ವಲ್ಪ ಹಾಕೀನಿ. ಮೊದಲೇ ನಾವು ಹಾಕಿದ್ರು ಅಂದ್ರೆ ಅದು ಒಗ್ಗರಣೆ ಒಳಗೆ ಅದು ನೀರದು ಹಾಕ್ತಲ್ಲ, ಹುಂಚಿ ರಸಕ್ಕೆ ಮೆತ್ತಗೆ ಹಾಕಾವು. ಅದಕ್ಕೆ ಈ ರೀತಿ ಸಪ್ರೇಟ್ ಕರ್ದು ಇಟ್ಕೊಂಡಿನಿ ಅವನ್ನ. ಆಮೇಲೆ ಒಬ್ಬೊಬ್ರು ಶೇಂಗಾ ಕಾಳು ಭಾಳ ಇಷ್ಟಪಡ್ತಾರೆ, ಒಬ್ಬೊಬ್ರು ಪಿಡ ಅವು ಇಷ್ಟಪಡಂಗಿಲ್ಲ. ಆಮೇಲೆ ಚುನ್ಮರಿ ಹಾಕಿ ಕಾಸ ಕಲಸಿ ನಾನು. ಒಗ್ಗರಣೆ ಒಂದು ಸ್ವಲ್ಪ ಎಕ್ಸ್ಟ್ರಾ ತೆಗೆದು ಇಟ್ಕೊಂಡ್ರು ಬರ್ತೈತಿ. ಅಂದರೆ ಇದನ್ನು ಕಲ್ಸಿದ ಕೂಡಲೇ ತಿನ್ನಬೇಕು, ಒಂದು ಸ್ವಲ್ಪ ಅಳತನ ಬಿಟ್ಟರೆ ಟೇಸ್ಟ್ ಹತ್ತಂಗಿಲ್ಲ, ಅವು ಮೆತ್ತಗಾಗಿಬಿಡ್ತಾವು. ಹುಂಚಿ ಹುಳಿದು ಇರ್ತೈತಲ್ಲ ಅದ್ರ ಸಂಬಂಧ. ಆಮೇಲೆ ಹಿಂಗೆ ಸರ್ವ್ ಮಾಡೀನಿ. ಮೊದಲು ಒಂದು ಸ್ವಲ್ಪ ಅವ್ನು ಬೇಳೆ ಹಾಕಿ ಕಾಸ ಅದಕ್ಕೆ ಉಳ್ಳಾಗಡ್ಡಿ ಹಾಕೀನಿ. ಉಳ್ಳಾಗಡ್ಡಿ ಹಾಕಿ ಕಾಸ ಶೇವ್ ಹಾಕೀನಿ. ನನ್ನ ಹತ್ರ ಸ್ವಲ್ಪ ಕೊತ್ತಂಬರಿ ಇರಾಕಿಲ್ಲ, ಅದಕ್ಕೆ ನಾನು ಕೊತ್ತಂಬರಿ ಹಾಕಲಿಲ್ಲ. ಈ ರೀತಿ ನೀವು ಬೇಳೆ ಮಾಡ್ಕೊಂಡು ಟೇಸ್ಟ್ ಮಾಡಿರಿ ಮನ್ಯಾಗನ, ಭಾಳ ಟೇಸ್ಟ್ ಆಗ್ತೈತಿ. ಮತ್ತು ಇದು ರುಚಿನೂ ಆಗಿರ್ತೈತಿ, ಮನ್ಯಾಗನ ಚಲೋನು ಅನಿಸ್ತೈತಿ. ಅದಕ್ಕೆ ನಾನು ಈ ರೆಸಿಪಿ ನಿಮ್ಮೊಂದಿಗೆ ಹಂಚ್ಕೊಂಡನು. ನಿಮಗೆ ಈ ವಿಡಿಯೋಗಳೆಲ್ಲ ಲೈಕ್, ನನ್ನ ಈ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.